ಬಿಗ್ಬಾಸ್ ಮನೆಯಲ್ಲಿ ಅದೆಷ್ಟೋ ಸಂಬಂಧಗಳು ಹುಟ್ಟಿಕೊಳ್ಳುತ್ತೆ, ಅದೆಷ್ಟೋ ಸಂಬಂಧಗಳು ಬಿಗ್ಬಾಸ್ ಮನೆಯೊಳಗೆ ಎಂಡಾಗತ್ತೆ. ಒಂದಷ್ಟು ಸಂಬಂಧಗಳು ಬಿಗ್ಬಾಸ್ ಮನೆಯಿಂದ ಹೊರಗಡೆ ಬಂದ ಬಳಿಕ ಕೂಡ ಅದು ಹಾಗೆ ಕಂಟಿನ್ಯೂ ಆಗುತ್ತೆ. ಅದೇ ಸಂಬಂಧ ಒಂದು ರೀತಿಯಲ್ಲಿ ಅನೇಕರಿಗೆ ಮಾದರಿಯಾಗಿ ನಿಲ್ಲುತ್ತೆ. ಈ ಬಾರಿಯ ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡು ಬೇರೆ ಬೇರೆ ಕಾರಣಗಳಿಂದ ಸುದ್ದಿ ಆಗ್ತಾನೇ ಇದೆ. ಈ ಬಾರಿ ಬಿಗ್ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತಹ ಸ್ಪರ್ಧಿಗಳಲ್ಲಿ ಬಹುತೇಕರು ಅಚ್ಚರಿ ಮೂಡಿಸಿದಂತಹ ಸ್ಪರ್ಧಿಗಳು. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾದ ಮೂಲಕ ಚಿರಪರಿಚಿತರಾದಂತಹ ಮಲ್ಲಮ್ಮ ಹಾಗೂ ರಕ್ಷಿತಾ ಅವರು ಬಿಗ್ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಸಾಕಷ್ಟು ಮಂದಿ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು. ಇವರಿಬ್ಬರನ್ನ ಹೇಗೆ ಆಯ್ಕೆ ಮಾಡಿದ್ರು, ಅದರಲ್ಲೂ ಕೂಡ ರಕ್ಷಿತಾ ಅವರನ್ನ ಆಯ್ಕೆ ಮಾಡಿದ್ದಕ್ಕೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಕನ್ನಡ ಬಾರದ ಆಕೆಯನ್ನ ಯಾಕೆ ಕರ್ಕೊಂಡು ಬಂದ್ರಿ, ಕನ್ನಡಕ್ಕೆ ಆಕೆ ಅವಮಾನವನ್ನ ಮಾಡ್ತಾ ಇದ್ದಾಳೆ, ಕನ್ನಡ ಬರಲ್ಲ ಆಕೆಗೆ, ಹೀಗೆಲ್ಲ ಆರೋಪಗಳು ಕೇಳಿ ಬಂದಿದ್ವು. ಇದೀಗ ಅದೇ ಆರೋಪಗಳು ಉಲ್ಟಾ ಆಗಿದೆ. ಆರೋಪ ಮಾಡಿದವರೇ ರಕ್ಷಿತಾ ಶೆಟ್ಟಿ ಅವರನ್ನ ಬಿಗ್ಬಾಸ್ ಮನೆಯಲ್ಲಿ ಇಷ್ಟಪಡೋದಕ್ಕೆ ಶುರು ಮಾಡಿದ್ದಾರೆ. ಬಿಗ್ಬಾಸ್ ಮನೆಯಲ್ಲಿ ಮಲ್ಲಮ್ಮ ಹಾಗೂ ರಕ್ಷಿತಾ ಜೋಡಿ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಅವರಿಬ್ಬರ ಸಂಭಾಷಣೆಯನ್ನ ಕೇಳಿಸ್ಕೊಳ್ಳೋದೇ ಒಂಥರ ಮಜಾ ಆಗಿತ್ತು. ಮಲ್ಲಮ್ಮ ಅವರದ್ದು ಅಪ್ಪಟ ಉತ್ತರ ಕರ್ನಾಟಕದ ಭಾಷೆ, ರಕ್ಷಿತಾ ಅವರದ್ದು ಸಂಪೂರ್ಣವಾಗಿ ಅಂದರೆ ಕರಾವಳಿ ಭಾಗದ ಕನ್ನಡ. ಆ ಕನ್ನಡ ಕೂಡ ರಕ್ಷಿತಾ ಅವರಿಗೆ ಸರಿಯಾಗಿ ಬರಲ್ಲ. ಅತ್ತ ಮಲ್ಲಮ್ಮಗೆ ರಕ್ಷಿತಾ ಮಾತನಾಡೋದು ಕೂಡ ಅರ್ಥ ಆಗಲ್ಲ, ರಕ್ಷಿತಾಗೆ ಮಲ್ಲಮ್ಮ ಅವರು ಹೇಳೋದು ಕೂಡ ಕೆಲವೊಂದು ಅರ್ಥ ಆಗೋದಿಲ್ಲ. ಆದರೆ ಯಾವುದೇ ಸಂಬಂಧಕ್ಕೆ, ಯಾವುದೇ ಪರಿಶುದ್ಧವಾದಂತಹ ಪ್ರೀತಿಗೆ ಭಾಷೆಯ ಹಂಗಿರೋದಿಲ್ಲ ಅನ್ನೋದನ್ನು ಅವರಿಬ್ಬರು ಮತ್ತೆ ನಿರೂಪಿಸಿದ್ರು. ಬಿಗ್ಬಾಸ್ ಮನೆಯಲ್ಲಿ ಇಬ್ಬರ ಮಧ್ಯೆ ಸುಂದರವಾದಂಥ ಒಂದು ಬಂಧ ಮೂಡಿತ್ತು. ಬಿಗ್ಬಾಸ್ ಮನೆಯಲ್ಲಿ ರಕ್ಷಿತಾ ಸದಾ ಮಲ್ಲಮ್ಮ ಜೊತೆನೇ ಇರ್ತಾ ಇದ್ರು, ಅಜ್ಜಿ ಅಜ್ಜಿ ಕರಿತಾನೆ ಇರ್ತಾ ಇದ್ರು. ಮಲ್ಲಮ್ಮ ಕೂಡ ಅಷ್ಟೇ ಪ್ರೀತಿಯನ್ನ ಕೊಡ್ತಾ ಇದ್ರು. ಬಿಗ್ಬಾಸ್ ಮನೆಯಿಂದ ಹೊರಗಡೆ ಬಂದ ಬಳಿಕ ಮಲ್ಲಮ್ಮ ಸಾಕಷ್ಟು ವಿಚಾರಗಳ ಬಗ್ಗೆ ರಿವೀಲ್ ಮಾಡಿದ್ರು. ನಾವಿಬ್ರು ಕೂಡ ಜೊತೆಯಾಗೇ ಸ್ನಾನಕ್ಕೆ ಹೋಗ್ತಾ ಇದ್ವಿ, ಆಕೆಯ ಬೆನ್ನನ್ನ ನಾನು ಉಜ್ತಾ ಇದ್ದೆ, ನನ್ನ ಬೆನ್ನನ್ನ ಆಕೆ ಉಜ್ತಾ ಇದ್ವು ಅಂತ. ಅಲ್ಲೇ ಗೊತ್ತಾಗತ್ತೆ ಇಬ್ಬರ ಮಧ್ಯೆ ಎಷ್ಟು ಪರಿಶುದ್ಧವಾದಂತಹ ಪ್ರೀತಿ ಇತ್ತು ಅಂತ. ಬಿಗ್ಬಾಸ್ ಮನೆಯಿಂದ ಮಲ್ಲಮ್ಮ ಹೋದ್ರೂ ಕೂಡ ಇವತ್ತಿಗೂ ಪದೇ ಪದೇ ಮಲ್ಲಮ್ಮ ಅವರನ್ನ ರಕ್ಷಿತಾ ನೆನಪು ಮಾಡ್ಕೊಳ್ತಾರೆ. ಮಲ್ಲಮ್ಮ ಅವರು ಕೂಡ ರಕ್ಷಿತಾ ಅವರ ವ್ಯಕ್ತಿತ್ವಕ್ಕೆ ಫಿದಾಗಿ ಹೋಗಿದ್ದಾರೆ. ನಮ್ಮ ಮನೋಜ್ ಸರ್ಗೆ ರಕ್ಷಿತಾ ಜೊತೆನೇ ಮದುವೆ ಮಾಡಿಸ್ತೀನಿ ಅಂತ ಮಲ್ಲಮ್ಮ ಹೇಳಿದ್ದಾರೆ ಸಂದರ್ಶನದಲ್ಲಿ. ಇದು ತಮಾಷೆನೇ ಇರಬಹುದು, ಆದರೆ ಆಕೆಯ ವ್ಯಕ್ತಿತ್ವ ಅವರ ಮನಸ್ಸಲ್ಲಿ ಎಷ್ಟು ಗಾಢವಾಗಿ ನಿಂತಿದೆ ಅಂದರೆ ಆಕೆಯ ವ್ಯಕ್ತಿತ್ವ ಎಂಥದ್ದು ಅನ್ನೋದು ಇಲ್ಲೇ ಗೊತ್ತಾಗತ್ತೆ. ಇನ್ನು ಬಿಗ್ಬಾಸ್ ಮನೆಯಲ್ಲಿ ಮಲ್ಲಮ್ಮ ಹೊರತುಪಡಿಸಿದ್ರೆ ರಕ್ಷಿತಾ ಅವರು ಹೆಚ್ಚಾಗಿ ಸಮಯ ಕಳೀತಾ ಇದ್ದಿದ್ದು ಚಂದ್ರಪ್ರಭಾ ಅವ್ರ ಜೊತೆ. ಚಂದ್ರಪ್ರಭಾ ಹಾಗೆ ರಕ್ಷಿತಾ ನಡುವೆ ಸುಂದರ ಅಣ್ಣ ತಂಗಿಯ ಪ್ರೀತಿಯನ್ನ ಕಾಣಬಹುದಾಗಿತ್ತು. ಇಬ್ರು ಹೆಚ್ಚು ಹೊತ್ತು ಮಾತಾಡ್ತಾ ಇದ್ರು, ತಮಾಷೆ ಮಾಡ್ಕೊಳ್ತಾ ಇದ್ರು, ಡ್ಯಾನ್ಸ್ ಮಾಡ್ತಾ ಇದ್ರು. ಮೊನ್ನೆಯ ಒಂದು ಲೈವ್ ಎಪಿಸೋಡ್ನಲ್ಲಿ ಎಷ್ಟು ಜನ ಗಮನಿಸಿದ್ದೀರಾ ಇಲ್ವೋ ಗೊತ್ತಿಲ್ಲ ನನಗೆ.
ಅಶ್ವಿನಿ ಗೌಡ, ಚಂದ್ರಪ್ರಭಾ ಹಾಗೇನೆ ರಘು ಅವರು ಕೂತು ಮಾತಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ರಕ್ಷಿತಾ ಬಂದು ಆ ಸೋಫಾದಲ್ಲಿ ಚಂದ್ರಪ್ರಭಾ ಅವರಿಗೆ ಅಂಟ್ಕೊಂಡು ಕೂರ್ತಾರೆ. ಆಗ ಪ್ರೀತಿಯಿಂದ ರಕ್ಷಿತಾ ತಲೆಯನ್ನ ಚಂದ್ರಪ್ರಭಾ ಸವರ್ತಾರೆ. ಆವಾಗ ಅಶ್ವಿನಿ ಗೌಡ ಚಂದ್ರಪ್ರಭಾ ಬಳಿ ಕೇಳ್ತಾರೆ, ಈ ಹುಡುಗಿ ನಿಮ್ಗೆ ಏನಾಗ್ಬೇಕಣ್ಣ ಅಂತ. ಚಂದ್ರಪ್ರಭಾ ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡೋದಿಲ್ಲ. ಚಂದ್ರಪ್ರಭಾಗೆ ಗೊತ್ತು ರಕ್ಷಿತಾ ತನಗೆ ತಂಗಿ ಅಂತ, ಹಾಗೆ ರಕ್ಷಿತಾಗೂ ಗೊತ್ತು ಚಂದ್ರಪ್ರಭಾ ನನಗೆ ಅಣ್ಣನ ಪ್ರೀತಿ ಕೊಡ್ತಿದ್ದಾರೆ ಅಂತ. ಅದೇ ಒಂದು ಆ ಒಂದು ಬಾಂಧವ್ಯ ಗಟ್ಟಿಯಾಗೋದಕ್ಕೆ ಪ್ರಮುಖ ಕಾರಣ. ನಿನ್ನೆ ಚಂದ್ರಪ್ರಭಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ತುಂಬ ಬೇಸರದಿಂದ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು. ಯಾಕೆ ಅವರು ಬ್ರೇಕ್ ಟೈಮಲ್ಲಿ ಹಾಗೆ ಎದ್ದು ಗೇಟಿಂದ ಹೊರಗಡೆ ಹೋದರು, ಯಾಕೆ ಬಾಗಿಲು ದಾಟಿ ಆ ಥರ ಹೋದರು ಏಕಾಏಕಿ, ಏನಾಯಿತು ಯಾರಿಗೂ ಕೂಡ ಗೊತ್ತಿಲ್ಲ. ಕಿಚ್ಚ ಸುದೀಪ್ ಅವರು ಕೂಡ ಅವರ ಬಾಯಿ ಬಿಡಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ, ಆದರೆ ಅವ್ರು ಯಾವುದೇ ರೀತಿಯಾದಂಥ ಉತ್ತರ ಕೊಡೋದಿಲ್ಲ. ಮನಸ್ಸಲ್ಲಾದ ಮನಸ್ಸಿಂದ ಹೊರಗಡೆ ಹೋದ್ರ ಅಥವಾ ನಿಜವಾಗ್ಲೂ ಇಷ್ಟಪಟ್ಟು ಹೋದ್ರ, ಏನಾದರೂ ನೋವಿನಿಂದ ಹೋದ್ರ ಗೊತ್ತಿಲ್ಲ. ಕೊನೆಗೆ ಅವರೇ ಎಲಿಮಿನೇಟ್ ಆಗ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಾಗಲೂ ಕೂಡ ಸ್ಪರ್ಧಿಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸೋದಿಲ್ಲ, ಬಾಯಿ ಹೇಳೋದಿಲ್ಲ. ರಕ್ಷಿತಾ ಅಳ್ತಾರೆ, ಅಣ್ಣ ಹೋಗಬೇಡಿ, ಏನಾದರೂ ಹೇಳಿ ಹೋಗಿ, ಬಾಯಿ ಹೇಳಿ ಹೋಗಿ ಅಂತ ಹೇಳಿದ್ರು ಕೂಡ ಚಂದ್ರಪ್ರಭಾ ರಿಯಾಕ್ಟ್ ಮಾಡೋದಿಲ್ಲ. ಜಸ್ಟ್ ರಕ್ಷಿತಾಕ್ಕೆ ಮಾತ್ರ ಒಂದು ಹಕ್ಕು ಕೊಟ್ಟು ಅವರು ಹೊರಟು ಹೋಗ್ತಾರೆ. ಈಗ ರಕ್ಷಿತಾಗೆ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಇಲ್ಲದ ಸ್ಥಿತಿ. ಇದಷ್ಟು ದಿನ ಮಲ್ಲಮ್ಮ ಜೊತೆ ಅಜ್ಜಿ ಅಜ್ಜಿ ಅಂತ ಇರ್ತಾ ಇದ್ರು. ಅವ್ರು ಹೋದ ಬಳಿಕ ಚಂದ್ರಣ್ಣ ಜೊತೆ ಹೆಚ್ಚು ಸಮಯವನ್ನು ಕಳೀತಾ ಇದ್ರು. ಆದರೆ ಈಗ ಚಂದ್ರಪ್ರಭಾ ಅವರು ಕೂಡ ಹೊರಟು ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ನೆಚ್ಚಿನ ಬಿಗ್ ಬಾಸ್ ಪುಟ್ಟಿ ಇದೀಗ ಏಕಾಂಗಿ ಆಗಿದ್ದಾರೆ. ಈಗ ಬಹುತೇಕ ಅವರ ಅಭಿಮಾನಿಗಳಿಗಿರೋದು ಪ್ರಶ್ನೆ, ಮತ್ತೆ ಆಕೆಯನ್ನು ಹಾಗಾದರೆ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡ್ತಾರಾ, ಧ್ರುವಂತ್ ಟಾರ್ಗೆಟ್ ಮಾಡ್ತಾರಾ ಅಂತ. ಈಗ ಆಕೆಗೆ ಹೇಳ್ಕೊಳ್ಳೋದಕ್ಕೂ ಕೂಡ ಯಾರೂ ಇಲ್ವಾ ಅನ್ನೋ ಪ್ರಶ್ನೆ ಇದೀಗ ಅವರ ಅಭಿಮಾನಿಗಳನ್ನ ಕಾಡ್ತಾ ಇರೋದು. ಯಾಕಂದ್ರೆ ರಕ್ಷಿತಾ ಹೇಳಿದ್ದಾರೆ, ಈ ಮನೆಯಲ್ಲಿ ನಾನು ಕೆಲವೇ ಕೆಲವು ಜನರನ್ನಷ್ಟೇ ನಂಬೋದು, ಕೆಲವರ ಹತ್ರ ಮಾತ್ರ ನಾನು ಚೆನ್ನಾಗಿ ಮಾತನಾಡೋದು ಅಂತ. ಅದರಲ್ಲಿ ಚಂದ್ರಪ್ರಭಾ ಅವರು ಕೂಡ ಪ್ರಮುಖರು. ಆದರೆ ಇದೀಗ ಅವರೇ ಹೊರಟು ಹೋಗಿರೋದು ಮತ್ತೆ ರಕ್ಷಿತಾ ಅವರನ್ನ ಏಕಾಂಗಿ ಮಾಡಿಸುತ್ತಾ ಅಂತ ಪ್ರಶ್ನೆ ಮೂಡುವಂತ ಮಾಡಿದೆ. ಇನ್ನು ಚಂದ್ರಪ್ರಭಾ ಅವ್ರ ಬಳಿ ಹೇಳ್ತಾರೆ, ಹೊರಗಡೆ ಬಂದ ಬಳಿಕ ನಾವಿಬ್ರು ಸೇರ್ಕೊಂಡು ಯೂಟ್ಯೂಬ್ ಮಾಡೋಣ ಅಂತ. ಇಬ್ರು ಅದೆಷ್ಟು ಮಾತಾಡ್ತಾ ಇದ್ರು ಅಂದ್ರೆ ಲೈವಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಹೆಚ್ಚು ಸಮಯವನ್ನ ಚಂದ್ರಪ್ರಭಾ ಹಾಗೂ ರಕ್ಷಿತಾ ಜೊತೆಯಾಗಿ ಕಳೀತಾ ಇದ್ರು. ಚಂದ್ರಪ್ರಭಾ ಮೇಲೆ ಬೇರೆಯವರು ಏನೆಲ್ಲೋ ಆರೋಪ ಮಾಡಿದ್ರು ಕೂಡ ರಕ್ಷಿತಾ ಮತ್ತು ಚಂದ್ರಪ್ರಭಾ ಮಧ್ಯೆ ಒಂದು ಸುಂದರವಾದಂತಹ ಬಾಂಧವ್ಯ ಆಯಿತು. ಅಪ್ಪಟ ಅಣ್ಣ ತಂಗಿಯ ಪ್ರೀತಿ ಇಬ್ಬರಲ್ಲೂ ಕೂಡ ಕಂಡು ಬರ್ತಾ ಇತ್ತು. ಇದೀಗ ಚಂದ್ರಪ್ರಭಾ ಅವರು ಕೂಡ ಹೊರಟು ಹೋಗಿರೋದು ರಕ್ಷಿತಾ ಅವರಿಗೆ ದೊಡ್ಡ ಒಂದು ಆಘಾತ. ಅವ್ರು ಅಂದ್ಕೊಂಡಿರ್ಲಿಲ್ಲ ಇಷ್ಟು ಬೇಗ ಚಂದ್ರಪ್ರಭಾ ಅವರು ಹೋಗ್ತಾರೆ ಅಂತ. ಆದರೂ ಕೂಡ ಕಳುಹಿಸುವಾಗ ಕಣ್ಣೀರು ಹಾಕ್ತಲೇ ಕಳಿಸಿದ್ದಾರೆ. ಮತ್ತೊಂದು ಮಾತು ಹೇಳಿದ್ದಾರೆ, ಹೊರಗಡೆ ಸಿಗೋಣ ಅಂತ. ಸೊ ಸದ್ಯಕ್ಕೆ ರಕ್ಷಿತಾ ಅವರಿಗೂ ಕೂಡ ಕಿಚ್ಚ ಸುದೀಪ ಒಂದಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಈ ರೀತಿ ಆಟ ಮಾಡಿ, ಈ ಥರ ತಪ್ಪುಗಳನ್ನು ಮಾಡಬೇಡಿ ಅಂತ. ಅದೆಲ್ಲವನ್ನ ಕೂಡ ರಕ್ಷಿತಾ ಸ್ವೀಕರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಆಡಲಿ ಅನ್ನೋದು ಎಲ್ಲರ ಹಾರೈಕೆ.